ನಾವು ಈಗ ಎಥನಾಲ್ಇನ ರಾಸಾಯನಿಕ ಗುಣಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ. ಎಥನಾಲ್ ಇದರ ಅಣುಸೂತ್ರ C2H5OH. ಎಥನಾಲ್ ಈ ಲೋಹಗಳಾದ ಸೋಡಿಯಂ, ಅಲ್ಯೂಮಿನಿಯಂನೊಡನೆ ವರ್ತಿಸಿ ಕ್ರಮವಾಗಿ ಸೋಡಿಯಂ ಎಥಾಕ್ಸೈಡ್, ಅಲ್ಯೂಮಿನಿಯಂ ಟ್ರೈ ಎಥಾಕ್ಸೈಡ್ನೊಂದಿಗೆ ಹೈಡ್ರೋಜನ್ ಅನಿಲವನ್ನು ಬಿಡುಗಡೆ ಮಾಡುತ್ತೆ. ಈ ಪ್ರಯೋಗ ಮಾಡೋದಕ್ಕೆ ನಮಗೆ ಬೇಕಾಗಿರುವ ಪ್ರಯೋಗಾಲಯದ ಪರಿಕರಗಳಂದರೆ ತ್ರಿಪಾದ ನಿಲುವು, ತಂತಿಯ ಜಾಲರಿ, ಬೀಕರ್, ಪ್ರಣಾಳ ಹಿಡಿಕೆ, ವಾಚ್ ಗ್ಲಾಸ್ನಲ್ಲಿ ನಾನು ತಗೊಂಡಿರುವ ಕೆಲವು ಅಲ್ಯೂಮಿನಿಯಂ ತುಣುಕುಗಳು, ಟೆಸ್ಟ್ ಟ್ಯೂಬ್ ಸ್ಟ್ಯಾಂಡ್, ಹಾಗೆ ಪ್ರಣಾಳದಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಎಥನಾಲನ್ನು ತಗೊಂಡಿದ್ದೀನಿ. ಎಥನಾಲನ್ನು ನೇರವಾಗಿ ನಾವಿದು ಕಾಸುವಿಕೆಗೆ ಒಳಪಡಿಸೋದು ಸೂಕ್ತ ಅಲ್ಲ, ಯಾಕೆಂದರೆ ಅದು ದಹನಶೀಲ ವಸ್ತು. ಈಗ ಪರೋಕ್ಷವಾಗಿ ಇದನ್ನು ಕಾಸುವಿಕೆಗೆ ಒಳಪಡಿಸ್ತಾ ಇದ್ದೀನಿ. ಈ ಪ್ರಣಾಳದಲ್ಲಿ ಎಥನಾಲ್ನೊಂದಿಗೆ ಎರಡು ಸಣ್ಣ ತುಣುಕು ಅಲ್ಯೂಮಿನಿಯಮನ್ನು ನಾನು ಸೇರಿಸ್ತಾ ಇದ್ದೀನಿ. ಇಲ್ಲಿ ಸೇರಿಸಿದ ಕೂಡಲೇ ನಾವು ನೋಡ್ತಾ ಇದ್ದೀವಿ, ಹೈಡ್ರೋಜನ್ ಅನಿಲ ಬಿಡುಗಡೆ ಆಗೋದನ್ನು ನಾವಿಲ್ಲಿ ನೋಡ್ತಾ ಇದ್ದೀವಿ. ಹೈಡ್ರೋಜನ್ ಅನಿಲ ಸಹ ಅತ್ಯಂತ ದಹನಶೀಲ ಅನಿಲ. ಅದರೊಂದಿಗೆ ಅಲ್ಯೂಮಿನಿಯಂ ಟ್ರೈ ಎಥಾಕ್ಸೈಡ್ ಸಹ ಉಂಟಾಗಿದೆ.